ಓಂ ನಮಃ ಶಿವಾಯ. ಭಾರತ್ ಮಾತಾ ಶಿವಶಕ್ತಿ ಅವತಾರ್ ಸತ್ಯ ಗೀತಾ ಮುರಳಿ. ಓಂ ಪಿತಾಶ್ರೀ ಶಿವ ತಂದೆಯ ನೆನಪಿದೆಯೇ? ಮುರಳಿಯ ದಿನಾಂಕ 7-2-2026. ಪ್ರಾತಃ ಕ್ಲಾಸ್ ರಿವೈಸ್ ಕೋರ್ಸ್ 21-9-1968. ಓಂ ನಮಃ ಶಿವಾಯ. ಮಧುರ ಮಕ್ಕಳೇ, ಯಾರು ದೇವಿ ದೇವತಾ ಧರ್ಮದವರಾಗಿದ್ದಾರೋ ಅವರೇ ತಮ್ಮನ್ನು ಹಿಂದೂ ಎಂದು ಕರೆದುಕೊಳ್ಳುತ್ತಾರೆ. ಮತ್ತೆ ದೇವತಾ ಧರ್ಮಕ್ಕೆ ಹೋಗಬೇಕಿದೆ. ಯಾರು ಯಾವ ಯಾವ ಧರ್ಮಕ್ಕೆ ಹೋಗಿದ್ದಾರೋ ಅವರು ಮತ್ತೆ ಕೊನೆಯಲ್ಲಿ ಅಲ್ಲಿಂದ ಹೊರಬಂದು ಮತ್ತೆ ತಮ್ಮ ತಮ್ಮ ಧರ್ಮಕ್ಕೆ ಬರುತ್ತಾರೆ. ಇಲ್ಲಿಂದ ಟ್ರಾನ್ಸ್ಫರ್ ಆಗಬೇಕಿದೆ, ಅಂದರೆ ಸತ್ಯಯುಗಕ್ಕೆ ಹೋಗಬೇಕಿದೆ. ತಂದೆಯೇ ಎಲ್ಲ ರಹಸ್ಯವನ್ನು ತಿಳಿಸುತ್ತಿದ್ದಾರೆ. ಮುಖ್ಯ ಮಾತು ಇರುವುದೇ ಪತಿತರಿಂದ ಪಾವನರಾಗುವುದಾಗಿದೆ. ಓಂ ನಮಃ ಶಿವಾಯ. ನಾವು ಯಾರ ಮಕ್ಕಳಾಗಿದ್ದೇವೋ ಅವರನ್ನು ಸತ್ಯವಾದ ಸಾಹೇಬರು ಎಂದು ಕರೆಯುತ್ತಾರೆ ಎಂದು ಮಕ್ಕಳಿಗೆ ಗೊತ್ತಿದೆ. ಆದ್ದರಿಂದ ಈ ದಿನಗಳಲ್ಲಿ ನಿಮ್ಮನ್ನು ಸಾಹೇಬ್ ಜಾದೆ ಅಂದರೆ ಮಾಲೀಕನ ಮಕ್ಕಳು ಎಂದು ಕರೆಯುತ್ತಾರೆ. ಇದನ್ನು ತಂದೆಯೇ ಕುಳಿತು ಮಕ್ಕಳಿಗೆ ತಿಳಿಸುತ್ತಾರೆ. ಅತ್ಯಂತ ಶ್ರೇಷ್ಠ ತಂದೆಯೇ ಆಗಿದ್ದಾರೆ ಎಂದು ಮಕ್ಕಳಿಗೆ ಗೊತ್ತಿದೆ. ಅವರ ಮಹಿಮೆ ಬಹಳಷ್ಟಿದೆ. ಅವರನ್ನು ರಚಯಿತ ಎಂದು ಕರೆಯುತ್ತಾರೆ. ಈಗ ಇದನ್ನೂ ತಿಳಿಸಲಾಗಿದೆ. ಮೊಟ್ಟ ಮೊದಲು ಮಕ್ಕಳ ರಚನೆಯಾಗಿದೆ. ತಂದೆಯ ಮಕ್ಕಳಾಗಿದ್ದೀರಿ ಅಲ್ಲವೇ? ಎಲ್ಲ ಆತ್ಮಗಳು ತಂದೆಯ ಜೊತೆಯಲ್ಲೇ ಇರುತ್ತಾರೆ. ಅದಕ್ಕೆ ತಂದೆಯ ಮನೆ ಎಂದು ಹೇಳಲಾಗುತ್ತದೆ. ಸ್ವೀಟ್ ಹೋಮ್, ಮಧುರ ಮನೆ. ಇದು ಯಾವುದೇ ಸ್ಥೂಲ ಜಗತ್ತಿನ ಮನೆಯಲ್ಲ. ಅವರು ನಮ್ಮ ಮಧುರ ತಂದೆಯಾಗಿದ್ದಾರೆ ಎಂದು ಮಕ್ಕಳಿಗೆ ಗೊತ್ತಿದೆ. ಮಧುರ ಮನೆ ಶಾಂತಿಧಾಮವಾಗಿದೆ. ನಂತರ ಸತ್ಯಯುಗದಲ್ಲಿಯೂ ಮಧುರ ಮನೆ ಇರುತ್ತದೆ. ಏಕೆಂದರೆ ಅಲ್ಲಿ ಮನೆಯಲ್ಲಿಯೂ ಸುಖ ಶಾಂತಿ ಇರುತ್ತದೆ. ಇಲ್ಲಿ ಮನೆಯಲ್ಲಿಯೂ ಅಶಾಂತಿ ಇದೆ, ಪ್ರಪಂಚದಲ್ಲಿಯೂ ಅಶಾಂತಿ ಇದೆ. ಮನೆಯಲ್ಲಿ ಲೌಕಿಕ ತಂದೆ ತಾಯಿಯ ಬಳಿಯೂ ಅಶಾಂತಿ ಇದೆ, ಪ್ರಪಂಚದಲ್ಲಿಯೂ ಅಶಾಂತಿ ಇದೆ. ಅಲ್ಲಿ ಮನೆಯಲ್ಲಿ ಶಾಂತಿ ಅಂದರೆ ಪರಮಧಾಮದಲ್ಲಿ ಶಾಂತಿ ಇರುತ್ತದೆ, ಪ್ರಪಂಚದಲ್ಲಿಯೂ ಶಾಂತಿ ಇರುತ್ತದೆ. ಸತ್ಯಯುಗವನ್ನು ಹೊಸ ಚಿಕ್ಕ ಪ್ರಪಂಚ ಎಂದು ಕರೆಯಲಾಗುತ್ತದೆ. ಈ ಹಳೆಯ ಪ್ರಪಂಚ ಎಷ್ಟು ದೊಡ್ಡದಿದೆ ಎಂದು ಮಕ್ಕಳಿಗೆ ಮಾತ್ರ ಗೊತ್ತಿದೆ. ಈ ಜ್ಞಾನ ಮಕ್ಕಳಿಗೆ ಸಿಗುತ್ತದೆ. ಹೊರಗಿನವರಿಗೆ ಈ ವಿಷಯಗಳ ಬಗ್ಗೆ ಏನೂ ಗೊತ್ತಿಲ್ಲ. ತಂದೆಯೇ ತಿಳಿಸುತ್ತಿದ್ದಾರೆ. ಸತ್ಯಯುಗದಲ್ಲಿ ಆತ್ಮಗಳು ಶರೀರಧಾರಿಗಳಾಗಿದ್ದರೂ ಸಹ ಅಲ್ಲಿ ಸುಖ ಶಾಂತಿ ಇರುತ್ತದೆ. ಅಲ್ಲಿ ಯಾವುದೇ ಗಲಾಟೆಯ ಮಾತೇ ಇಲ್ಲ. ಏಕೆಂದರೆ ಬೇಹದ್ದಿನ ತಂದೆಯಿಂದ ಶಾಂತಿಯ ಆಸ್ತಿ ಸಿಗುತ್ತದೆ. ತಂದೆಯಿಂದ ಆಟೋಮೆಟಿಕ್ ಆಗಿ ಆಸ್ತಿ ಸಿಗುತ್ತದೆ. ಈಗ ನಿಮಗೆ ಈ ಎಲ್ಲ ಮಾತುಗಳು ನೆನಪಿಗೆ ಬಂದಿವೆ. ತಂದೆ ನೆನಪು ಮಾಡಿಸುತ್ತಿದ್ದಾರೆ.
ಯಾವ ಪಾರಲೌಕಿಕ ತಂದೆಯನ್ನು ಭಕ್ತಿ ಮಾರ್ಗದಲ್ಲಿ ಎಲ್ಲರೂ ನೆನಪು ಮಾಡುತ್ತಾರೋ, ದುಃಖದ ಪ್ರಪಂಚವಿದ್ದಾಗ ಎಲ್ಲ ಧರ್ಮದವರು ನೆನಪು ಮಾಡುತ್ತಾರೆ. ಇದು ಪತಿತ ಹಳೆಯ ದುಃಖದ ಪ್ರಪಂಚವಾಗಿದೆ. ಹೊಸ ಪ್ರಪಂಚದಲ್ಲಿ ಸುಖವಿರುತ್ತದೆ, ಅಶಾಂತಿಯ ಹೆಸರಿರುವುದಿಲ್ಲ. ಇದು ಇರುವುದೇ ಅಶಾಂತಿಯ ಪ್ರಪಂಚ. ಈಗ ಮಕ್ಕಳಾದ ನೀವು ಸಂಪೂರ್ಣ ಗುಣವಂತರಾಗಬೇಕು. ಇಲ್ಲದಿದ್ದರೆ ಬಹಳಷ್ಟು ಶಿಕ್ಷೆಯನ್ನು ಅನುಭವಿಸಬೇಕಾಗುತ್ತದೆ. ತಂದೆಯ ಜೊತೆ ಧರ್ಮರಾಜನೂ ಇದ್ದಾನೆ, ಲೆಕ್ಕಾಚಾರ ಚುಕ್ತ ಮಾಡುವವನು. ಧರ್ಮರಾಜನ ಸಭೆ ಸೇರುತ್ತದಲ್ಲವೇ? ಪಾಪಗಳಿಗೆ ಶಿಕ್ಷೆಯಂತೂ ಅವಶ್ಯವಾಗಿ ಸಿಗಲೇಬೇಕು. ಯಾರು ಚೆನ್ನಾಗಿ ಪರಿಶ್ರಮ ಪಡುತ್ತಾರೋ ಅವರು ಸ್ವಲ್ಪವೇ ಶಿಕ್ಷೆಯನ್ನು ಅನುಭವಿಸುತ್ತಾರೆ. ಪಾಪಕ್ಕೆ ಶಿಕ್ಷೆ ಸಿಗುತ್ತದೆ, ಅದಕ್ಕೆ ಕರ್ಮಭೋಗ ಎಂದು ಹೇಳಲಾಗುತ್ತದೆ. ಇದು ರಾವಣನ ಪರರಾಜ್ಯವಾಗಿದೆ. ಇದರಲ್ಲಿ ಅಪಾರ ದುಃಖವಿದೆ. ರಾಮರಾಜ್ಯದಲ್ಲಿ ಅಪಾರ ಸುಖವಿರುತ್ತದೆ. ನೀವು ಬಹಳಷ್ಟು ಜನರಿಗೆ ಈ ಜ್ಞಾನವನ್ನು ತಿಳಿಸುತ್ತೀರಿ. ಕೆಲವರು ಈ ಜ್ಞಾನವನ್ನು ತಕ್ಷಣ ಅರ್ಥ ಮಾಡಿಕೊಳ್ಳುತ್ತಾರೆ, ಕೆಲವರು ತಡವಾಗಿ ಅರ್ಥ ಮಾಡಿಕೊಳ್ಳುತ್ತಾರೆ. ಕಡಿಮೆ ಅರ್ಥ ಮಾಡಿಕೊಂಡರೆ ಇವರು ಭಕ್ತಿಯನ್ನು ತಡವಾಗಿ ಪ್ರಾರಂಭ ಮಾಡಿದ್ದಾರೆ ಎಂದು ತಿಳಿದುಕೊಳ್ಳಿ. ಯಾರು ಪ್ರಾರಂಭದಿಂದಲೂ ಭಕ್ತಿ ಮಾಡಿದ್ದಾರೆಯೋ ಅವರು ಜ್ಞಾನವನ್ನು ಬೇಗನೆ ಅರ್ಥ ಮಾಡಿಕೊಳ್ಳುತ್ತಾರೆ. ಏಕೆಂದರೆ ಅವರು ಮೊದಲ ನಂಬರ್ನಲ್ಲಿ ಹೋಗಬೇಕಿದೆ. ಅದು ಆತ್ಮಗಳ ಮಧುರ ಶಾಂತಿಯ ಮನೆ ಎಂದು ಮಕ್ಕಳು ಅರ್ಥ ಮಾಡಿಕೊಂಡಿದ್ದೀರಿ. ಅಂದರೆ ಅದು ಸ್ವೀಟ್ ಸೈಲೆನ್ಸ್ ಹೋಮ್ ಎನ್ನೋದು ಅರ್ಥ ಮಾಡಿಕೊಂಡಿದ್ದೀರಿ. ಆ ಮನೆಯಿಂದ ನಾವು ಇಲ್ಲಿಗೆ ಬಂದಿದ್ದೇವೆ. ಸೈಲೆನ್ಸ್ ಮೂವಿ ಟಾಕಿ ಇದೆ ಅಲ್ಲವೇ? ಅಂದರೆ ಸಂಪೂರ್ಣ ಶಾಂತಿ ಮೂವಿ ಶಬ್ದ ಪ್ರಪಂಚ ಇದೆ ಅಲ್ಲವೇ? ಮಕ್ಕಳು ಧ್ಯಾನದಲ್ಲಿ ಹೋದಾಗ ಅಲ್ಲಿ ಮೂವಿ ನಡೆಯುತ್ತದೆ ಎಂದು ಹೇಳುತ್ತಾರೆ. ಅಂದರೆ ಸೂಕ್ಷ್ಮ ಲೋಕದಲ್ಲಿ ಕೇವಲ ಸಂಕಲ್ಪಗಳ ಭಾಷೆ, ಅದಕ್ಕೂ ಜ್ಞಾನ ಮಾರ್ಗಕ್ಕೂ ಯಾವುದೇ ಸಂಬಂಧವಿಲ್ಲ. ಮುಖ್ಯವಾದ ಮಾತು ತಮ್ಮನ್ನು ಆತ್ಮ ಎಂದು ತಿಳಿದು ತಂದೆಯನ್ನು ನೆನಪು ಮಾಡಿರಿ ಎಂದು ತಂದೆ ತಿಳಿಸಿದ್ದಾರೆ ಅಷ್ಟೇ, ಬೇರೆ ಯಾವುದೇ ಮಾತಿಲ್ಲ. ತಂದೆ ನಿರಾಕಾರ, ಮಕ್ಕಳು ಅಂದರೆ ಆತ್ಮ ಕೂಡ ಈ ಶರೀರದಲ್ಲಿ ನಿರಾಕಾರವಾಗಿದೆ. ಬೇರೆ ಯಾವುದೇ ಮಾತು ಬರುವುದಿಲ್ಲ. ಮಡಿಲಿನಲ್ಲಿ ಕೂರಿಸಿಕೊಳ್ಳುವುದು ಅಥವಾ ಆಲಿಂಗನ ಮಾಡಿಕೊಳ್ಳುವುದು ಇತ್ಯಾದಿ ಏನೂ ಇಲ್ಲ. ಇದು ಕೇವಲ ಪ್ರೀತಿ ಆಕರ್ಷಣೆ ಮಾಡುತ್ತಾರೆ. ಆದರೆ ಅದಕ್ಕೂ ಸಹ ಮದ್ದು ಕೊಡಬೇಕು. ಅಂದರೆ ಈ ರೀತಿ ಏನು ಹೇಳ್ತಿದ್ದಾರೆ ಅದಕ್ಕೂ ಸಹ ಒಂದು ಔಷಧಿ ಕೊಡಬೇಕು. ಆತ್ಮದ ಪ್ರೀತಿ ಕೇವಲ ಒಬ್ಬ ಪರಮಪಿತ ಪರಮಾತ್ಮನ ಜೊತೆಯಲ್ಲೇ ಇದೆ. ಶರೀರಗಳೆಲ್ಲವೂ ಪತಿತವಾಗಿವೆ ಅಲ್ಲವೇ? ಆದ್ದರಿಂದ ಪತಿತ ಶರೀರದೊಂದಿಗೆ ಪ್ರೀತಿ ಇರಲು ಸಾಧ್ಯವಿಲ್ಲ. ಆತ್ಮ ಪಾವನವಾಗುತ್ತದೆ, ಆದರೆ ಶರೀರ ಪತಿತವಾಗಿದೆ ಅಲ್ಲವೇ? ಈ ಹಳೆಯ ಪತಿತ ಪ್ರಪಂಚದಲ್ಲಿ ಶರೀರ ಪಾವನವಾಗುವುದೇ ಇಲ್ಲ.
ಆತ್ಮ ಇಲ್ಲಿ ಪಾವನವಾಗಬೇಕು. ಆಗ ಈ ಹಳೆಯ ಪ್ರಪಂಚ, ಪತಿತ ಶರೀರಗಳು ವಿನಾಶವಾಗುತ್ತದೆ. ಆತ್ಮ ಅಂತೂ ಅವಿನಾಶಿಯಾಗಿದೆ. ಆತ್ಮದ ಕೆಲಸವಾಗಿದೆ ಬೇಹದ್ದಿನ ತಂದೆಯನ್ನು ನೆನಪು ಮಾಡುವುದು, ಪಾವನವಾಗುವುದು. ಆತ್ಮ ಪವಿತ್ರವಾಗಿದ್ದರೆ ಶರೀರವೂ ಪವಿತ್ರವಾಗಿರಬೇಕು. ಅದು ಹೊಸ ಪ್ರಪಂಚದಲ್ಲಿ ಸಿಗುತ್ತದೆ. ಅಂದರೆ ಆತ್ಮನಿಗೆ ಪವಿತ್ರ ಶರೀರ ಹೊಸ ಪ್ರಪಂಚದಲ್ಲಿ ಸಿಗುತ್ತದೆ. ಈ ಹಳೆಯ ಶರೀರ ಪಾವನವಾಗಲು ಸಾಧ್ಯವಿಲ್ಲ. ಇದು ಪತಿತ ಹಳೆಯದಾಗಿದೆ. ಆತ್ಮ ಪಾವನವಾದರೂ ಆತ್ಮ ಒಬ್ಬ ಪರಮಪಿತ ಪರಮಾತ್ಮನ ಜೊತೆಯಲ್ಲೇ ಯೋಗ ಜೋಡಿಸಬೇಕು ಅಷ್ಟೇ. ಆಲಿಂಗನ ಇತ್ಯಾದಿಯ ಮಾತೇ ಇಲ್ಲ. ಪತಿತ ಶರೀರವನ್ನು ಸ್ಪರ್ಶ ಕೂಡ ಮಾಡಬಾರದು. ಸ್ತ್ರೀಯಾಗಿರಲಿ ಯಾರೇ ಆಗಿರಲಿ ಯಾರನ್ನು ಟಚ್ ಮಾಡಬಾರದು. ಅಂದರೆ ಕೆಟ್ಟ ದೃಷ್ಟಿ ಇಟ್ಕೊಂಡು ಇನ್ನೊಬ್ಬರನ್ನ ಟಚ್ ಮಾಡ್ತೀವಿ, ಮುಟ್ತೀವಿ, ಆ ಕೆಲಸ ಮಾಡಬಾರ್ದು. ತಂದೆ ಆತ್ಮಗಳೊಂದಿಗೆ ಮಾತನಾಡುತ್ತಿದ್ದಾರೆ. ಅರ್ಥ ಮಾಡಿಕೊಳ್ಳುವ ವಿಷಯವಾಗಿದೆ ಅಲ್ಲವೇ? ಶರೀರಗಳ ಹಿಂದೆ ಬಹಳಷ್ಟು ಜೋತು ಬಿದ್ದಿದ್ದೀರಿ. ಸತ್ಯಯುಗದಿಂದ ಹಿಡಿದು ಕಲಿಯುಗದವರೆಗೆ ಶರೀರಗಳ ಜೊತೆಯಲ್ಲೇ ಜೋತು ಬಿದ್ದಿದ್ದೀರಿ. ಅಲ್ಲಿ ಆತ್ಮ ಮತ್ತು ಶರೀರ ಎರಡೂ ಪವಿತ್ರವಾಗಿರುತ್ತವೆ. ಅಲ್ಲಿ ವಿಕಾರದಲ್ಲಿ ಹೋಗುವುದೇ ಇಲ್ಲ. ಇದರಿಂದ ಶರೀರವೂ ವಿಕಾರಿಯಾಗುವುದಿಲ್ಲ, ಆತ್ಮವೂ ವಿಕಾರಿಯಾಗುವುದಿಲ್ಲ. ಕೆಲವರು ವಲ್ಲಭಾಚಾರಿಗಳು ಇರುತ್ತಾರೆ. ಅವರು ಯಾರನ್ನೂ ಮುಟ್ಟಲು ಬಿಡುವುದಿಲ್ಲ. ಅವರ ಆತ್ಮ ನಿರ್ವಿಕಾರಿಯಾಗಿರುವುದಿಲ್ಲ ಎಂದು ನಿಮಗೆ ಗೊತ್ತಿದೆ. ಆದರೂ ವಲ್ಲಭಾಚಾರಿಗಳ ಪಂಥ ಅವರದಾಗಿದೆ. ಅವರು ತಮ್ಮನ್ನು ಶ್ರೇಷ್ಠ ಕುಲದವರು ಎಂದು ತಿಳಿದುಕೊಳ್ಳುತ್ತಾರೆ. ಅವರು ಶರೀರವನ್ನು ಮುಟ್ಟಲು ಬಿಡುವುದಿಲ್ಲ. ನಾವು ಅಪವಿತ್ರ ವಿಕಾರಿಗಳಾಗಿದ್ದೇವೆ ಎಂದು ಅವರು ತಿಳಿದುಕೊಳ್ಳುವುದಿಲ್ಲ. ಈ ಶರೀರ ಭ್ರಷ್ಟಾಚಾರದಿಂದ ಹುಟ್ಟಿದೆ ಅಲ್ಲವೇ? ಈ ಮಾತುಗಳನ್ನು ತಂದೆಯೇ ಬಂದು ತಿಳಿಸುತ್ತಾರೆ. ಆತ್ಮ ಪಾವನವಾಗುತ್ತಾ ಹೋಗುತ್ತದೆ. ನಂತರ ಶರೀರವನ್ನು ಬದಲಾಯಿಸಬೇಕಾಗುತ್ತದೆ. ಐದು ತತ್ವಗಳು ಪಾವನವಾದಾಗ ಪಾವನ ಶರೀರ ಸಿಗುತ್ತದೆ. ಸತ್ಯಯುಗದಲ್ಲಿ ಐದು ತತ್ವಗಳು ಪವಿತ್ರವಾಗಿರುತ್ತವೆ. ಆಗ ಶರೀರವು ಪವಿತ್ರವಾಗುತ್ತದೆ. ದೇವತೆಗಳು ಪತಿತ ಶರೀರದ ಮೇಲೆ, ಪತಿತ ಭೂಮಿಯ ಮೇಲೆ ಕಾಲನ್ನು ಇಡುವುದಿಲ್ಲ. ಅವರ ಆತ್ಮ ಮತ್ತು ಶರೀರ ಪಾವನವಾಗಿರುತ್ತದೆ. ಆದ್ದರಿಂದ ಅವರು ಸತ್ಯಯುಗದಲ್ಲೇ ಕಾಲಿಡುತ್ತಾರೆ. ಇದು ಪತಿತ ಪ್ರಪಂಚವಾಗಿದೆ. ಆದ್ದರಿಂದ ತಂದೆ ಮೂಲ ಮಾತನ್ನು ತಿಳಿಸುತ್ತಾರೆ, ತಮ್ಮನ್ನು ಆತ್ಮ ಎಂದು ತಿಳಿದುಕೊಳ್ಳಿ. ಆತ್ಮವೇ ತಂದೆಯನ್ನು ಕರೆಯುತ್ತದೆ. ಶರೀರದ ಲೌಕಿಕ ತಂದೆ ಇದ್ದರೂ ಸಹ ಆ ಪಾರಲೌಕಿಕ ತಂದೆಯನ್ನು ನೆನಪು ಮಾಡುತ್ತಾರೆ.
ಅವರು ಶಾರೀರಿಕ ತಂದೆ, ಅವರು ಅಶರೀರಿ ತಂದೆ. ಅಶರೀರಿ ತಂದೆಯನ್ನು ಅವಶ್ಯವಾಗಿ ನೆನಪು ಮಾಡುತ್ತಾರೆ, ಏಕೆಂದರೆ ಅವರಿಂದ ಅಂತಹ ಸುಖ ಸಿಕ್ಕಿದೆ. ಅವರನ್ನು ನೆನಪು ಮಾಡದೇ ಇರಲು ಸಾಧ್ಯವಿಲ್ಲ. ಈ ಸಮಯದಲ್ಲಿ ತಮೋಪ್ರಧಾನರಾಗಿದ್ದರೂ ಸಹ ಆ ತಂದೆಯನ್ನು ಅವಶ್ಯವಾಗಿ ನೆನಪು ಮಾಡುತ್ತಾರೆ. ಆದರೆ ಈಶ್ವರ ಸರ್ವವ್ಯಾಪಿ ಎಂಬ ತಪ್ಪು ಶಿಕ್ಷಣ ಸಿಕ್ಕಿದೆ. ಆದ್ದರಿಂದ ಮನುಷ್ಯರು ಗೊಂದಲಕ್ಕೀಡಾಗುತ್ತಾರೆ ಮತ್ತು ಮನುಷ್ಯರು ಮನುಷ್ಯರೇ ಆಗುತ್ತಾರೆ. ಮನುಷ್ಯರು ನಾಯಿ, ಬೆಕ್ಕು ಇತ್ಯಾದಿಯಾಗಿ ಜನ್ಮ ಪಡೆಯುವುದಿಲ್ಲ. ಇವೆಲ್ಲ ತಪ್ಪುಗಳು. ಅಂದರೆ ಮನುಷ್ಯ ನಾಯಿ, ಬೆಕ್ಕು, ಪ್ರಾಣಿ ಇನ್ನೇನೋ ಆಗ್ತಾನೆ ಎನ್ನುವಂಥ ತಪ್ಪು ವಿಚಾರಗಳಿವೆ. ಈ ಎಲ್ಲ ಮಾತುಗಳನ್ನು ತಂದೆಯೇ ಬಂದು ತಿಳಿಸುತ್ತಾರೆ. ತಂದೆ ಒಂದು ಸಾರಿ ಬಂದು ಮನ್ಮನಾಭವ ಎಂಬ ಮಹಾಮಂತ್ರವನ್ನು ಕೊಡುತ್ತಾರೆ. ಅದರ ಅರ್ಥವೂ ಬೇಕಲ್ಲವೇ? ತಮ್ಮನ್ನು ಆತ್ಮ ಎಂದು ತಿಳಿದು ತಂದೆಯನ್ನು ನೆನಪು ಮಾಡಿರಿ ಅಷ್ಟೇ. ಇದೇ ಗುಂಗಿನಲ್ಲಿರಿ ಇರಿ. ಇದರಿಂದಲೇ ನೀವು ಪಾವನರಾಗಲು ಸಾಧ್ಯ. ಭಕ್ತಿ ಮಾರ್ಗದಲ್ಲಿ ಮನುಷ್ಯರು ಏನೆಲ್ಲ ಶಾಸ್ತ್ರ ಇತ್ಯಾದಿಗಳನ್ನು ರಚಿಸಿದ್ದಾರೆಯೋ, ದೇವತೆಗಳು ಏನನ್ನೂ ರಚಿಸಬೇಕಿಲ್ಲ ಎಂದು ತಂದೆ ಹೇಳುತ್ತಾರೆ. ದೇವತೆಗಳನ್ನು ಜ್ಯೋತಿಷಿ ಇತ್ಯಾದಿ ಎಂದು ಕರೆಯುವುದಿಲ್ಲ. ಅವರು ದೇವತೆಗಳೇ ಆಗಿದ್ದಾರೆ. ಬೇರೆ ಯಾವುದೇ ಹೆಸರಿಲ್ಲ. ದೇವಿ ದೇವತೆಗಳಾಗಿದ್ದಾರೆ, ಏಕೆಂದರೆ ಪವಿತ್ರರಾಗಿದ್ದಾರೆ. ಈಗ ತಂದೆ ಬಂದು ಮತ್ತೆ ನಿಮ್ಮನ್ನು ಅಂತಹ ಪವಿತ್ರರನ್ನಾಗಿ ಮಾಡುತ್ತಾರೆ. ಎದುರಿಗೆ ಗುರಿ ಉದ್ದೇಶವನ್ನು ಇಡುತ್ತಾರೆ. ವಿಗ್ರಹ ಮಾಡುವವರು ಇರುತ್ತಾರಲ್ಲವೇ? ಅವರು ಮನುಷ್ಯನ ಮುಖವನ್ನು ನೋಡಿ ತಕ್ಷಣ ಅವರ ವಿಗ್ರಹ ಮಾಡುತ್ತಾರೆ. ಅವರು ಜೀವಂತವಾಗಿ ಎದುರಿಗೆ ಕುಳಿತಿರುವಂತೆ ಮೂರ್ತಿಯನ್ನು ಮಾಡುತ್ತಾರೆ. ಅಂತಹ ಮೂರ್ತಿಗಳನ್ನು ಮಾಡಿಡುತ್ತಾರೆ. ಈಗ ತಂದೆ ನಿಮ್ಮನ್ನು ಏನಾಗಿ ಮಾಡುತ್ತಾರೆ? ಅದು ಜಡ ವಿಗ್ರಹವಾಯಿತು. ಇಲ್ಲಿ ತಂದೆ ಹೇಳುತ್ತಾರೆ, ನೀವು ಅಂತಹ ಚೈತನ್ಯ ಲಕ್ಷ್ಮೀನಾರಾಯಣರಾಗಬೇಕು. ಹೇಗೆ ಆಗುತ್ತೀರಿ? ಈ ಶಿಕ್ಷಣ ಮತ್ತು ಪವಿತ್ರತೆಯಿಂದ ನೀವು ಮನುಷ್ಯರಿಂದ ದೇವತೆಗಳಾಗುತ್ತೀರಿ. ಇದು ಮನುಷ್ಯರಿಂದ ದೇವತೆಯಾಗುವ ಶಾಲೆಯಾಗಿದೆ. ಅವರು ವಿಗ್ರಹಗಳನ್ನು ಮಾಡುತ್ತಾರೆ. ಅದಕ್ಕೆ ಕಲೆ ಎಂದು ಹೇಳಬಹುದು. ಅದೇ ರೀತಿ ಅಂದರೆ ಮನುಷ್ಯ ಯಾವ ರೀತಿ ಇದ್ದಾನೆ ಅದೇ ರೀತಿ ಮೂರ್ತಿಯನ್ನು ಮಾಡಿ ಇಡುತ್ತಾರೆ. ಇದರಲ್ಲಿ ಹುಬಹು ಮಾತೇ ಇಲ್ಲ. ಇದು ಜಡಚಿತ್ರವಾಗಿದೆ. ಅಲ್ಲಿ ನೀವು ನ್ಯಾಚುರಲ್ ಚೈತನ್ಯರಾಗುತ್ತೀರಿ. 5 ತತ್ವಗಳಿಂದ ರೆಡಿಯಾದಂತಹ ಚೈತನ್ಯ ಶರೀರವಿರುತ್ತದೆ. ಈ ಜಡಚಿತ್ರ ಮನುಷ್ಯರು ಮಾಡಿದ್ದಾಗಿದೆ. ಅದೇ ರೀತಿ ದೇವತೆಗಳು ಯಾವ ರೀತಿ ಇದ್ದರೋ ಅದೇ ರೀತಿ ಮೂರ್ತಿಗಳಿರಲು ಸಾಧ್ಯವಿಲ್ಲ. ಏಕೆಂದರೆ ದೇವತೆಗಳ ಫೋಟೋ ತೆಗೆಯಲು ಸಾಧ್ಯವಿಲ್ಲ.
ಅರ್ಜುನನಿಗೆ ಚತುರ್ಭುಜದ ಸಾಕ್ಷಾತ್ಕಾರವಾಯಿತು ಎಂದು ತಿಳಿದುಕೊಳ್ಳಿ. ಫೋಟೋ ತೆಗೆಯಲು ಸಾಧ್ಯವಿಲ್ಲ. ಅದು ಅರ್ಜುನನಿಗೆ ಮಾತ್ರ ಗೊತ್ತು ಆ ಸಾಕ್ಷಾತ್ಕಾರ ಯಾವ ರೀತಿ ಇತ್ತು ಎಂದು. ನಾವು ಅದರ ದರ್ಶನ ಮಾಡಿದೆವು ಎಂದು ಹೇಳುತ್ತಾರೆ. ಆದರೆ ಅದೇ ರೀತಿಯ ಯಥಾವತ್ತಾದ ಚಿತ್ರವನ್ನು ಮಾಡಲು ಸಾಧ್ಯವಿಲ್ಲ. ಸ್ವತಃ ಅವರಾಗಲಿ ಅಥವಾ ಬೇರೆಯವರಾಗಲಿ ಮಾಡಲು ಸಾಧ್ಯವಿಲ್ಲ. ತಂದೆಯಿಂದ ಜ್ಞಾನ ಪಡೆದುಕೊಂಡು ಪೂರ್ಣಗೊಳಿಸಿದಾಗ ಸ್ವತಃ ಅಂಥವರಾಗುತ್ತೀರಿ. ಆಗ ಹುಬಹು ಕಲ್ಪದ ಹಿಂದಿನಂತೆ ಆಗುತ್ತೀರಿ. ಇದೆಂತಹ ಪ್ರಾಕೃತಿಕವಾದ ಅದ್ಭುತ ಡ್ರಾಮಾ ಆಗಿದೆ. ತಂದೆಯೇ ಕುಳಿತು ಈ ಅದ್ಭುತ ಮಾತುಗಳನ್ನು ತಿಳಿಸುತ್ತಾರೆ. ಮನುಷ್ಯರಿಗೆ ಈ ಮಾತುಗಳು ವಿಚಾರದಲ್ಲಿಯೂ ಇರುವುದಿಲ್ಲ. ಅವರ ಮುಂದೆ ಹೋಗಿ ತಲೆಬಾಗುತ್ತಾರೆ. ಇವರು ರಾಜ್ಯಭಾರ ಮಾಡಿ ಹೋಗಿದ್ದಾರೆ ಎಂದು ತಿಳಿದುಕೊಳ್ಳುತ್ತಾರೆ. ಯಾವಾಗ ಅದು ಸಹ ಗೊತ್ತಿಲ್ಲ. ಇವರು ಮತ್ತೆ ಯಾವಾಗ ಬರುತ್ತಾರೆ ಅಥವಾ ಏನು ಎಂಬ ಯಾವುದೇ ವಿಚಾರ ಬರುವುದಿಲ್ಲ. ಸೂರ್ಯವಂಶಿ ಚಂದ್ರವಂಶಿ ಯಾರು ಆಗಿ ಹೋಗಿದ್ದಾರೆಯೋ ಅವರೇ ಮತ್ತೆ ಆಗುತ್ತಾರೆ ಎಂದು ನಿಮಗೆ ಗೊತ್ತಿದೆ. ಈ ಜ್ಞಾನದಿಂದಲೇ ಆಗುತ್ತಾರೆ. ಅದ್ಭುತ ಅಲ್ಲವೇ? ಹೀಗೆ ಪುರುಷಾರ್ಥ ಮಾಡುವುದರಿಂದ ನೀವು ದೇವತೆಯಾಗುತ್ತೀರಿ ಎಂದು ತಂದೆ ತಿಳಿಸುತ್ತಾರೆ. ಸತ್ಯಯುಗದಲ್ಲಿ ಯಾವ ದೇವತೆಗಳಿದ್ದರೂ ಅವರೇ ಹುಬಹು ಮತ್ತೆ ಆಗುತ್ತಾರೆ. ಸತ್ಯಯುಗ ತ್ರೇತಾಯುಗದಲ್ಲಿ ನಡೆದ ಚಟುವಟಿಕೆಯೇ ಮತ್ತೆ ನಡೆಯುತ್ತದೆ. ಎಷ್ಟು ಅದ್ಭುತ ಜ್ಞಾನವಾಗಿದೆ. ಹೃದಯದ ಸ್ವಚ್ಛತೆ ಇದ್ದಾಗ ಮಾತ್ರ ಈ ಮಾತುಗಳು ಹೃದಯದಲ್ಲಿ ನಿಲ್ಲುತ್ತದೆ. ಎಲ್ಲರ ಬುದ್ಧಿಯಲ್ಲಿ ಈ ಮಾತುಗಳು ನಿಲ್ಲಲು ಸಾಧ್ಯವಿಲ್ಲ. ಪರಿಶ್ರಮ ಬೇಕು. ಪರಿಶ್ರಮವಿಲ್ಲದೆ ಫಲ ಸಿಗಲು ಸಾಧ್ಯವೇ ಇಲ್ಲ. ತಂದೆ ಪುರುಷಾರ್ಥ ಮಾಡಿಸುತ್ತಾರೆ. ಡ್ರಾಮಾ ಅನುಸಾರವೇ ಆಗುತ್ತದೆ. ಆದರೆ ಪುರುಷಾರ್ಥವನ್ನು ಮಾಡಬೇಕಲ್ಲವೇ? ಡ್ರಾಮಾದಲ್ಲಿದ್ದರೆ ನಮ್ಮಿಂದ ಪುರುಷಾರ್ಥ ನಡೆಯುತ್ತದೆ ಎಂದು ಸುಮ್ಮನೆ ಕುಳಿತುಕೊಳ್ಳುವುದಲ್ಲ. ಅಂತಹ ದಡ್ಡ ವಿಚಾರದವರು, ಅಂದರೆ ಕಾಡು ಮನುಷ್ಯರ ರೀತಿ ಮಾಡುವಂಥ ವಿಚಾರದವರು ಬಹಳಷ್ಟು ಜನರಿದ್ದಾರೆ. ನಮ್ಮ ಅದೃಷ್ಟದಲ್ಲಿದ್ದರೆ ಪುರುಷಾರ್ಥ ನಡೆಯುತ್ತದೆ ಎನ್ನುತ್ತಾರೆ. ಅರೆ, ಪುರುಷಾರ್ಥವನ್ನು ನೀವು ಮಾಡಬೇಕು ತಾನೇ? ಪುರುಷಾರ್ಥ ಮತ್ತು ಪ್ರಾಲಬ್ಧ ಇರುತ್ತದೆ. ಪುರುಷಾರ್ಥ ದೊಡ್ಡದೋ ಅಥವಾ ಪ್ರಾಲಬ್ಧ ದೊಡ್ಡದೋ ಎಂದು ಮನುಷ್ಯರು ಕೇಳುತ್ತಾರೆ. ಪುರುಷಾರ್ಥ ದೊಡ್ಡದು ಎಂದು ಹೇಳುತ್ತಾರೆ. ಈಗ ಪ್ರಾಲಬ್ಧ ದೊಡ್ಡದಿದೆ, ಆದರೆ ಪ್ರಾಲಬ್ಧ ಪಡೆಯಬೇಕಾದರೆ ಪುರುಷಾರ್ಥವನ್ನು ಮುಂದೆ ಇಡಲಾಗುತ್ತದೆ. ಅದರಿಂದ ಪ್ರಾಲಬ್ಧ ತಯಾರಾಗುತ್ತದೆ. ಪ್ರತಿಯೊಬ್ಬ ಮನುಷ್ಯ ಮಾತ್ರರಿಗೂ ಪುರುಷಾರ್ಥದಿಂದಲೇ ಎಲ್ಲವೂ ಸಿಗುತ್ತದೆ. ಕೆಲವೊಮ್ಮೆ ಎಂತಹ ಕಲ್ಲು ಬುದ್ಧಿಯವರಾಗುತ್ತಾರೆಂದರೆ ಉಲ್ಟಾ ತಿಳಿದುಕೊಳ್ಳುತ್ತಾರೆ. ಇವರ ಅದೃಷ್ಟದಲ್ಲಿಲ್ಲ ಎಂದು ತಿಳಿದುಕೊಳ್ಳಲಾಗುತ್ತದೆ. ಅವರು ಕೆಳಗೆ ಬೀಳುತ್ತಾರೆ. ಇಲ್ಲಿ ಮಕ್ಕಳಿಗೆ ಎಷ್ಟು ಪುರುಷಾರ್ಥ ಮಾಡಿಸುತ್ತಾರೆ.
ಹಗಲು ರಾತ್ರಿ ತಂದೆ ತಿಳಿಸುತ್ತಿರುತ್ತಾರೆ. ತಮ್ಮ ನಡವಳಿಕೆಯನ್ನು ಅವಶ್ಯವಾಗಿ ಸುಧಾರಿಸಿಕೊಳ್ಳಬೇಕು. ಪಾವನವಾಗುವುದೇ ನಂಬರ್ 1 ನಡವಳಿಕೆ ಆಗಿದೆ. ದೇವತೆಗಳು ಪಾವನರೇ ಆಗಿದ್ದಾರೆ. ನಂತರ ಯಾವಾಗ ಕೆಳಗೆ ಬೀಳುತ್ತಾರೋ, ಯಾವಾಗ ನಡವಳಿಕೆ ಕೆಡುತ್ತದೆಯೋ ಆಗ ಪೂರ್ತಿ ಪತಿತರಾಗಿ ಬಿಡುತ್ತಾರೆ. ನಮ್ಮದು ನಂಬರ್ 1 ನಡವಳಿಕೆ ಆಗಿತ್ತು ಎಂದು ಈಗ ನೀವು ತಿಳಿದುಕೊಂಡಿದ್ದೀರಿ. ನಂತರ ಸಂಪೂರ್ಣ ಕೆಟ್ಟು ಹೋಗಿದೆ. ಎಲ್ಲಕ್ಕೂ ಆಧಾರ ಪವಿತ್ರತೆಯ ಮೇಲಿದೆ. ಇದರಲ್ಲಿಯೇ ಬಹಳ ಕಷ್ಟ ಆಗುತ್ತದೆ. ಅಂದರೆ ಪವಿತ್ರರಾಗುವುದರಲ್ಲಿಯೇ ಬಹಳ ಕಷ್ಟ ಆಗುತ್ತದೆ. ಮನುಷ್ಯರಿಗೆ ಕಣ್ಣುಗಳು ಬಹಳ ಮೋಸ ಮಾಡುತ್ತವೆ. ಏಕೆಂದರೆ ರಾವಣನ ರಾಜ್ಯವಿದೆ ಅಲ್ಲವೇ? ಅಲ್ಲಿ ಕಣ್ಣುಗಳು ಮೋಸ ಮಾಡುವುದೇ ಇಲ್ಲ. ಅಂದರೆ ರಾಮರಾಜ್ಯದಲ್ಲಿ ಕಣ್ಣುಗಳು ಮೋಸ ಮಾಡುವುದಿಲ್ಲ. ಜ್ಞಾನದ ಮೂರನೇ ನೇತ್ರ ಸಿಗುತ್ತದೆ. ಆದ್ದರಿಂದ ಧರ್ಮದಲ್ಲಿ ಶಕ್ತಿ ಇದೆ ಎಂದು ಹೇಳಲಾಗುತ್ತದೆ. ಸರ್ವಶಕ್ತಿವಂತ ತಂದೆಯೇ ಬಂದು ಈ ದೇವಿ ದೇವತಾ ಧರ್ಮದ ಸ್ಥಾಪನೆ ಮಾಡುತ್ತಾರೆ. ಎಲ್ಲ ಆತ್ಮವೇ ಮಾಡುತ್ತದೆ, ಆದರೆ ಮನುಷ್ಯನ ರೂಪದಲ್ಲಿ ಮಾಡುತ್ತದೆ. ಆ ತಂದೆ ಜ್ಞಾನ ಸಾಗರ, ಆನಂದ ಸಾಗರ, ಪ್ರೀತಿಯ ಸಾಗರರಾಗಿದ್ದಾರೆ. ದೇವತೆಗಳಿಗಿಂತ ಇವರ ಮಹಿಮೆ ಸಂಪೂರ್ಣ ಭಿನ್ನವಾಗಿದೆ. ಹಾಗಾದರೆ ಅಂತಹ ತಂದೆಯನ್ನು ಏಕೆ ನೆನಪು ಮಾಡುವುದಿಲ್ಲ? ತಂದೆಯ ಮಹಿಮೆಯನ್ನು ಮಾಡುತ್ತಾರೆ, ನೆನಪು ಮಾಡುತ್ತಾರೆ. ಅವರೇ ಜ್ಞಾನ ಸಾಗರ, ಬೀಜರೂಪ ಎಂದು ಕರೆಯಲಾಗುತ್ತದೆ. ಅವರನ್ನು ಸಚ್ಚಿತ್ ಆನಂದ ಸ್ವರೂಪ ಎಂದು ಏಕೆ ಕರೆಯಲಾಗುತ್ತದೆ? ವೃಕ್ಷದ ಬೀಜವಿದೆ. ಬೀಜಕ್ಕೂ ವೃಕ್ಷದ ಬಗ್ಗೆ ಗೊತ್ತಿರುತ್ತದೆ ಅಲ್ಲವೇ? ಆದರೆ ಅದು ಜಡ ಬೀಜ. ಮನುಷ್ಯನಲ್ಲಿ ಚೈತನ್ಯ ಆತ್ಮವಿದೆ. ಪರಮಾತ್ಮನ ಮಹಿಮೆ ಎಷ್ಟೊಂದಿದೆ. ಪರಮ ಆತ್ಮ ಅಂದರೆ ಪರಮಾತ್ಮನ ಮಹಿಮೆಯು ಗಾಯನ ಮಾಡಲ್ಪಡುತ್ತದೆ. ನಂತರ ಅವರನ್ನು ಈಶ್ವರ, ಭಗವಂತ ಎಂದು ಕರೆಯುತ್ತಾರೆ. ನಿಜವಾದ ಹೆಸರು ಪರಮಪಿತ ಪರಮಾತ್ಮ. ಪರಮ ಅಂದರೆ ಸುಪ್ರೀಂ, ದೊಡ್ಡವರಲ್ಲಿ ದೊಡ್ಡವರು, ಅತ್ಯಂತ ಶ್ರೇಷ್ಠ ಆದವರು. ಮಹಿಮೆಯನ್ನು ಬಹಳ ಮಾಡುತ್ತಾರೆ. ಈಗ ದಿನೇ ದಿನೇ ಮಹಿಮೆಯು ಕಡಿಮೆಯಾಗುತ್ತಾ ಹೋಗುತ್ತದೆ. ಏಕೆಂದರೆ ಮೊದಲು ಬುದ್ಧಿ ರಜೋ ಆಗಿತ್ತು, ನಂತರ ರಜೋ ತಮೋ ಆಗುತ್ತದೆ. ಈ ಎಲ್ಲ ಮಾತುಗಳನ್ನು ತಂದೆಯೇ ಬಂದು ತಿಳಿಸುತ್ತಾರೆ. ನಾನು ಪ್ರತಿ 5000 ವರ್ಷಗಳ ನಂತರ ಬಂದು ಹಳೆಯ ಪ್ರಪಂಚವನ್ನು ಹೊಸ ಪ್ರಪಂಚವನ್ನಾಗಿ ಮಾಡುತ್ತೇನೆ. ನಂತರ ಬರುವವರು ಅಷ್ಟು ಪತಿತರಾಗಿರುವುದಿಲ್ಲ. ಭಾರತವಾಸಿಗಳೇ ಬಹಳ ಸತೋಪ್ರಧಾನರಾಗಿದ್ದರು. ನಂತರ ಅನೇಕ ಜನ್ಮಗಳ ಕೊನೆಯಲ್ಲಿ ತಮೋಪ್ರಧಾನರಾಗಿದ್ದಾರೆ. ಬೇರೆ ಧರ್ಮ ಸ್ಥಾಪಕರಿಗೆ ಹೀಗೆ ಹೇಳುವುದಿಲ್ಲ. ಅವರು ಅಷ್ಟು ಸಮಯ ತಮೋಪ್ರಧಾನರಾಗುವುದಿಲ್ಲ, ಅಷ್ಟು ತಮೋಪ್ರಧಾನರಾಗಬೇಕಾಗಿಯೂ ಇಲ್ಲ. ಹೆಚ್ಚು ಸುಖವನ್ನೂ ನೋಡುವುದಿಲ್ಲ, ಹೆಚ್ಚು ದುಃಖವನ್ನೂ ನೋಡುವುದಿಲ್ಲ. ಎಲ್ಲರಿಗಿಂತ ಜಾಸ್ತಿ ತಮೋಪ್ರಧಾನ ಬುದ್ಧಿ ಯಾರದ್ದಾಗಿದೆ?
ಯಾರು ಮೊಟ್ಟ ಮೊದಲು ದೇವತೆಗಳಾಗಿದ್ದಾರೋ ಅವರದ್ದು ತಮೋಪ್ರಧಾನ ಬುದ್ಧಿ ಆಗಿದೆ. ಅವರೇ ಎಲ್ಲ ಧರ್ಮದವರಿಗಿಂತ ಜಾಸ್ತಿ ಕೆಳಗೆ ಬಿದ್ದಿದ್ದಾರೆ. ಭಾರತದ ಮಹಿಮೆ ಮಾಡುತ್ತಾರೆ, ಏಕೆಂದರೆ ಅದು ಬಹಳ ಹಳೆಯದಾಗಿದೆ. ವಿಚಾರ ಮಾಡುವುದಾದರೆ ಈ ಸಮಯದಲ್ಲಿ ಭಾರತ ಬಹಳ ಕೆಳಗೆ ಬಿದ್ದಿದೆ. ಉತ್ಥಾನ ಮತ್ತು ಪತನ ಭಾರತದ್ದೇ ಆಗುತ್ತದೆ. ಅಂದರೆ ದೇವತಾ ಧರ್ಮದ್ದಾಗಿದೆ. ಇದು ಬುದ್ಧಿಯಿಂದ ಕೆಲಸ ತೆಗೆದುಕೊಳ್ಳುವುದಾಗಿದೆ. ನಾವು ಸತೋಪ್ರಧಾನರಾಗಿದ್ದಾಗ ಬಹಳ ಸುಖವನ್ನು ನೋಡಿದ್ದೇವೆ. ನಂತರ ತಮೋಪ್ರಧಾನರಾಗುವುದರಿಂದ ಬಹಳ ದುಃಖವನ್ನು ನೋಡಿದ್ದೇವೆ. ಮುಖ್ಯವಾಗಿರುವುದೇ ನಾಲ್ಕು ಧರ್ಮಗಳು: ದೇವತಾ ಧರ್ಮ, ಇಸ್ಲಾಂ ಧರ್ಮ, ಬೌದ್ಧಿಸಂ, ಕ್ರಿಶ್ಚಿಯನ್ ಧರ್ಮ. ಬಾಕಿ ಎಲ್ಲವೂ ಇವುಗಳಿಂದ ವೃದ್ಧಿಯಾಗುತ್ತಾ ಹೋಗಿವೆ. ನಾವು ಯಾವ ಧರ್ಮದವರು ಎಂದು ಈ ಭಾರತವಾಸಿಗಳಿಗೆ ಗೊತ್ತೇ ಆಗುವುದಿಲ್ಲ. ಧರ್ಮದ ಬಗ್ಗೆ ಗೊತ್ತಿಲ್ಲದಿದ್ದರೆ ಧರ್ಮವನ್ನೇ ಬಿಡುತ್ತಾರೆ. ವಾಸ್ತವದಲ್ಲಿ ಎಲ್ಲಕ್ಕಿಂತ ಮುಖ್ಯ ಧರ್ಮ ಇದಾಗಿದೆ. ಆದರೆ ತಮ್ಮ ಧರ್ಮವನ್ನು ಮರೆತು ಬಿಟ್ಟಿದ್ದಾರೆ. ಆದ್ದರಿಂದ ಕೆಲವರು ಹಿಂದೂಗಳನ್ನು ನಾಸ್ತಿಕರು ಎಂದು ಕರೆಯುತ್ತಾರೆ. ಹಿಂದೂ ಧರ್ಮ ಇರಲು ಸಾಧ್ಯವಿಲ್ಲ ಎಂದು ತಿಳಿದುಕೊಳ್ಳುತ್ತಾರೆ. ಯಾರು ತಿಳುವಳಿಕೆ ಉಳ್ಳವರಿದ್ದಾರೋ ಅವರಿಗೆ ತಮ್ಮ ಧರ್ಮದಲ್ಲಿ ನಿಷ್ಠೆ ಇಲ್ಲ ಎಂದು ಅವರು ತಿಳಿದುಕೊಳ್ಳುತ್ತಾರೆ. ಇಲ್ಲದಿದ್ದರೆ ಭಾರತ ಏನಾಗಿತ್ತು, ಈಗ ಏನಾಗಿದೆ? ಮಕ್ಕಳೇ, ನೀವು ಏನಾಗಿದ್ದೀರಿ ಎಂದು ತಂದೆ ತಿಳಿಸುತ್ತಿದ್ದಾರೆ. ಇಡೀ ಇತಿಹಾಸವನ್ನು ತಂದೆಯೇ ತಿಳಿಸುತ್ತಿದ್ದಾರೆ. ನೀವು ದೇವತೆಗಳಾಗಿದ್ದವರು ಅರ್ಧಕಲ್ಪ ರಾಜ್ಯಭಾರ ಮಾಡಿದಿರಿ. ನಂತರ ಅರ್ಧಕಲ್ಪ ರಾವಣನ ರಾಜ್ಯದಲ್ಲಿ ನೀವು ಧರ್ಮಭ್ರಷ್ಟ ಕರ್ಮಭ್ರಷ್ಟರಾಗಿದ್ದೀರಿ. ರಾವಣನ ರಾಜ್ಯ ಪರರಾಜ್ಯವಾಯಿತು. ಅದನ್ನು ಅಂದರೆ ರಾಮರಾಜ್ಯವನ್ನು ಈಶ್ವರನೇ ಸ್ಥಾಪನೆ ಮಾಡಿದ್ದರು. ಈ ರಾವಣ ಬಂದನು. ನೀವು ರಾವಣ ಬಂದ ನಂತರ ಅಸುರಿ ಸಂಪ್ರದಾಯದವರಾದಿರಿ. ಈಗ ಮತ್ತೆ ನೀವು ದೈವಿ ಸಂಪ್ರದಾಯದವರಾಗುತ್ತಿದ್ದೀರಿ. ಭಗವಾನುವಾಚ. ತಂದೆ ಕಲ್ಪಕಲ್ಪವು ನಿಮಗೆ ಅಂದರೆ ಭಾರತವಾಸಿಗಳಿಗೆ ತಿಳಿಸುತ್ತಾರೆ. ರಾವಣನ ಪ್ರತಿಕೃತಿಯನ್ನು ಅಂದರೆ ರಾವಣನ ಮೂರ್ತಿಯನ್ನು ಭಾರತದಲ್ಲಿಯೇ ಸುಡುತ್ತಾರೆ. ಅದು ಅಸುರಿ ಸಂಪ್ರದಾಯವಾಗಿದೆ ಎಂದು ತಂದೆ ತಿಳಿಸಿದ್ದಾರೆ. ಕುರುಡನ ಮಕ್ಕಳು ಕುರುಡರು, ಅಂದರೆ ಅಂಧನ ಮಕ್ಕಳು ಅಂಧರು ಎಂದು ಹೇಳುತ್ತಾರೆ. ಮತ್ತು ಇದು ಯುಧಿಷ್ಠಿರನದು, ನೀವು ನನ್ನವರು ಅಲ್ಲವೇ ಎಂದು ತಂದೆ ಹೇಳುತ್ತಾರೆ. ಐದು ವಿಕಾರಗಳೊಂದಿಗೆ ಹೋರಾಡಲು ನಾನು ನಿಮ್ಮನ್ನು ಈ ಯುದ್ಧದ ಮೈದಾನದಲ್ಲಿ ನಿಲ್ಲಿಸಿದ್ದೇನೆ. ಯಾರು ದೇವಿ ದೇವತಾ ಧರ್ಮದವರಾಗಿದ್ದಾರೋ ಅವರೇ ತಮ್ಮನ್ನು ಹಿಂದೂ ಎಂದು ಕರೆದುಕೊಳ್ಳುತ್ತಾರೆ. ಮತ್ತೆ ದೇವತಾ ಧರ್ಮಕ್ಕೆ ಹೋಗಬೇಕಿದೆ. ಈ ಸಸಿ ನೆಡುವುದು ಕೂಡ ಅದ್ಭುತವಾಗಿದೆ. ಯಾರು ಯಾವ ಯಾವ ಧರ್ಮಕ್ಕೆ ಹೋಗಿದ್ದಾರೋ ಅವರು ಮತ್ತೆ ಕೊನೆಯಲ್ಲಿ ಹೊರಬಂದು ತಮ್ಮ ತಮ್ಮ ಧರ್ಮಕ್ಕೆ ಬರುತ್ತಾರೆ.
ತಮ್ಮ ಧರ್ಮಕ್ಕೆ ಟ್ರಾನ್ಸ್ಫರ್ ಆಗಬೇಕಿದೆ. ತಂದೆಯೇ ಈ ಎಲ್ಲ ರಹಸ್ಯವನ್ನು ತಿಳಿಸುತ್ತಾರೆ. ಮುಖ್ಯ ಮಾತು ಇರುವುದೇ ಪತಿತರಿಂದ ಪಾವನರಾಗುವುದಾಗಿದೆ. ನಾವು ಪತಿತರಾಗಿದ್ದೇವೆ ಎಂದು ನಿಮಗೆ ಗೊತ್ತಿದೆ. ಆತ್ಮಕ್ಕೆ ಸ್ಮೃತಿ ಬಂದಿದೆ. ನಾವು ಬಹಳ ಸುಖಿಯಾಗಿದ್ದೆವು, ನಂತರ ಬಹಳ ದುಃಖಿಯಾದೆವು. ಇದನ್ನು ತಂದೆಯೇ ನೆನಪು ಮಾಡಿಸಿದ್ದಾರೆ. ತಂದೆಯ ವಿನಃ ಬೇರೆ ಯಾರೂ ಈ ಸ್ಮೃತಿಯನ್ನು ತರಿಸಲು ಸಾಧ್ಯವಿಲ್ಲ. ನಾವು ಯಾರಾಗಿದ್ದೇವೆ ಎಂಬ ಸ್ಮೃತಿ ಬಂದಿದೆಯೇ ಎಂದು ತಂದೆ ಕೇಳುತ್ತಾರೆ. ಕಲ್ಪಕಲ್ಪವು ನಾನು ನೀವು ಮಕ್ಕಳಿಗೆ ಅಂದರೆ ನಿಮಗೆ ಓದಿಸಲು ಜಗತ್ತಿಗೆ ಬರುತ್ತೇನೆ. ನಂತರ ಎಲ್ಲ ಧರ್ಮಗಳು ನಂಬರ್ ವಾರಾಗಿ ಪುನರಾವರ್ತನೆಯಾಗುತ್ತವೆ. ಇದು ಯಾರ ಬುದ್ಧಿಯಲ್ಲಿಯೂ ಇರುವುದಿಲ್ಲ. ನಾವು ದೇವತೆಗಳನ್ನು ಪೂಜಿಸುತ್ತೇವೆ ಎಂದ ಮೇಲೆ ಅವಶ್ಯವಾಗಿ ದೇವತಾ ಧರ್ಮದವರಾದೆವು ಅಲ್ಲವೇ? ನೀವು ಎಷ್ಟು ಪತಿತರಾಗಿದ್ದೀರಿ, ಆದ್ದರಿಂದ ತಮ್ಮನ್ನು ದೇವತೆ ಎಂದು ಕರೆದುಕೊಳ್ಳಲು ಸಾಧ್ಯವಿಲ್ಲ ಎಂದು ಈಗ ತಂದೆ ತಿಳಿಸುತ್ತಾರೆ. ಧರ್ಮದ ಹೆಸರನ್ನೇ ಬದಲಾಯಿಸಿಬಿಟ್ಟಿದ್ದಾರೆ. ಭಾರತದ ಹೆಸರನ್ನು ಬದಲಾಯಿಸಿ ಹಿಂದೂಸ್ತಾನ್ ಎಂದು ಕರೆದಿದ್ದಾರೆ. ವಾಸ್ತವದಲ್ಲಿ ಭಾರತದ ಹೆಸರು ಬದಲಾಗಲು ಸಾಧ್ಯವಿಲ್ಲ. ಯುರೋಪ್ನ ಹೆಸರು ಯಾವಾಗಲಾದರೂ ಬದಲಾಗುತ್ತದೆಯೇ? ಈ ಎಲ್ಲ ಮಾತುಗಳನ್ನು ತಂದೆ ತಿಳಿಸುತ್ತಿದ್ದಾರೆ. ತಮ್ಮನ್ನು ಆತ್ಮ ಎಂದು ತಿಳಿದು ತಂದೆಯನ್ನು ನೆನಪು ಮಾಡಿ ಪಾವನರಾಗುವುದೇ ಎಲ್ಲಕ್ಕಿಂತ ಮುಖ್ಯವಾದ ದೊಡ್ಡ ಪರಿಶ್ರಮವಾಗಿದೆ. ಇದೇ ಮುಖ್ಯ ಪರಿಶ್ರಮ. ಇದು ನಿಮ್ಮಿಂದ ಆಗುತ್ತಿಲ್ಲ, ಏಕೆಂದರೆ ನೀವು ದೇಹಾಭಿಮಾನದಲ್ಲಿ ಇರುತ್ತೀರಿ. ಒಳ್ಳೆಯದು. ಆತ್ಮಿಕ ಮಕ್ಕಳಿಗೆ ನೆನಪು, ಪ್ರೀತಿ ಮತ್ತು ನಮಸ್ತೆ. ವರದಾನ: ಸಫಲತಾ ಮೂರ್ತಿ ಭವ. ಸ್ಥೂಲ ಬೆಳಕನ್ನು ಕಣ್ಣುಗಳಿಂದ ನೋಡುತ್ತೀರಿ, ಆತ್ಮಿಕ ಬೆಳಕನ್ನು ಅನುಭವದಿಂದ ತಿಳಿದುಕೊಳ್ಳುತ್ತೀರಿ. ವರ್ತಮಾನ ಸಮಯದಲ್ಲಿ ಆತ್ಮಿಕ ಲೈಟ್ನ ಮೂಲಕ ವಾಯುಮಂಡಲವನ್ನು ಪರಿವರ್ತನೆ ಮಾಡಬೇಕಿದೆ. ಲೈಟ್ ಮತ್ತು ಮೈಟ್, ಬೆಳಕು ಮತ್ತು ಶಕ್ತಿ ಎರಡರ ಸೇವೆ ಜೊತೆ ಜೊತೆಗೆ ಇರಲಿ. ಆಗ ಸಹಜವಾಗಿ ಸಫಲತಾ ಮೂರ್ತಿ ಆಗುತ್ತೀರಿ. ಒಳ್ಳೆಯದು. ಓಂ ನಮಃ ಶಿವಾಯ.